ಎಲ್ರಿಗೂ ನಮಸ್ಕಾರ. ನಾನು Jayanthi Malnad. ಮಲೆನಾಡಿನಲ್ಲಿ ದಿನನಿತ್ಯ ಮಾಡುವಂಥ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ರೈಸಿಗೆ ಒಂದು ಗ್ಲಾಸ್ ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ನಾನಿದನ್ನು ಸ್ವಲ್ಪ ಬೇಯಿಸ್ಕೊಳ್ತೀನಿ. ಸೊ ಇದು ಸ್ವಲ್ಪ ಚೆನ್ನಾಗಿ, ನೀವು ಬೇಡ ಅಂದರೆ ರೈಸನ್ನು ಬೇಕಾದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ರೈಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಫ್ಟ್ ಬರುತ್ತೆ ಅಂತ. ಹಾಗೆ ಒಂದು ಗ್ಲಾಸ್ ಅಕ್ಕಿಯನ್ನು ನಿನ್ನೆನೇ ತೊಳೆದಿಟ್ಟಿದ್ದೆ ನೈಟು. ಸೊ ಇವಾಗ ಡ್ರೈ ಆಗಿದೆ. ಇದನ್ನು ರವೆ ರೀತಿಯಲ್ಲಿ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ರವೆ ಯಾವ ಥರ ಇರುತ್ತೋ ಆ ಥರದಲ್ಲಿ ನೀವು ಇದನ್ನು ರುಬ್ಕೋಬೇಕು. ಜಾಸ್ತಿ ಮೆತ್ತಗೆ ಮಾಡಿದಾಗ ಚೆನ್ನಾಗಿ ಬರೋದಿಲ್ಲ. ಸೊ ರವೆ ಹೇಗಿರುತ್ತೋ ಹಾಗೆ ಇರಬೇಕು. ಸೊ ಅದೇ ಅದಕ್ಕೆ ಬಂದಿದೆ ನೋಡಿ. ಸೊ ಇವಾಗ ಇದು ಕುದ್ದಿದೆ. ಸೊ ಅದಕ್ಕೆ ನಾನಿವಾಗ ಇದನ್ನು ಹಾಕ್ಕೊಂಡು ಒಂದು ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ಹಿಟ್ಟನ್ನು ಹಾಕ್ಕೊಂಡು ನಾವಿವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಕೂಡ ಗಂಟುಗಳು ಬರಬಾರ್ದು, ಬಂದರೆ ಅದು ಚೆನ್ನಾಗಾಗಲ್ಲ. ಸೊ ಇದು ನಾವಿವಾಗ ಚೆನ್ನಾಗಿ ಮೀಡಿಯಮ್ ಉರಿಯಲ್ಲಿ ಇದನ್ನು ಚೆನ್ನಾಗಿ ತಿರ್ಸ್ಕೋಬೇಕಾಗತ್ತೆ. ನೋಡಿ, ಗಟ್ಟಿ ಆಗ್ತಾ ಬರ್ತಾಯಿದೆ. ಸೊ ಹೀಗೆ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಕಡುಬು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಚಿಕನಿಗೆ, ಫಿಶ್ ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ, ಗಟ್ಟಿ ಆಗ್ತಾ ಬಂತು. ಈ ಥರ ಹದಕ್ಕೆ ಇದು ಬರಬೇಕು. ಸೊ ನೀವು ಈ ಥರ ತಿರ್ಸುವಾಗ ನಿಮಗೆ ಗೊತ್ತಾಗುತ್ತೆ, ಅದು ಗಟ್ಟಿಯಾಗಿ ಸಿಗಬೇಕು ನಾವು ತಿರ್ಸುವಾಗ. ಸೊ ಅಲ್ಲಿಗೆ ಅದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ಇವಾಗ ನೀವು ಇದನ್ನು ಚೆನ್ನಾಗಿ ತಿರ್ಸಿಬಿಟ್ಕೊಂಡು ನೀವು ಇದನ್ನು ಮತ್ತೆ ಹಾಗೆಯೇ ಒಂದು ಎರಡು ನಿಮಿಷ ನೀವು ಮುಚ್ಚಿಬಿಟ್ಟು ಇಟ್ಬಿಡಿ. ಸೊ ಅದಾದಮೇಲೆ ನೀವು ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಇದು ಚೆನ್ನಾಗಿ ಬೆಂದಿದೆ ಅಂತ, ಚೆನ್ನಾಗಿ ಬೆಂದಿದೆ ಇವಾಗ. ಸೊ ಇದನ್ನು ಎಲ್ಲೂ ಗಂಟು ಬರ್ದಿರೋ ಥರ ನಾನು ತಿರ್ಸ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಮುಚ್ಚಿಬಿಟ್ಟು ಈಗ ಒಂದು ಎರಡು ನಿಮಿಷ ಇಡ್ತೀನಿ. ಸೊ ಅಷ್ಟೊತ್ತಿಗೆ ನಾನು ಕಡುಬಿನ ಪಾತ್ರೆಗೆ ನೀರನ್ನು ಹಾಕಿಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಸೊ ಇದು ಕಡುಬು ಮಾಡುವಂಥ ಪಾತ್ರೆ. ಸೊ ಇದಕ್ಕೆ ನಾವು ಸ್ವಲ್ಪ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಕೂಡ ನಾವು ಈಗ ಹಾಕಬೇಕು. ನಾನೊಂದು ಎರಡು ಗ್ಲಾಸ್ ನೀರನ್ನು ಇಲ್ಲಿ ಹಾಕ್ತೇನೆ. ಸೊ ಇದು ಎರಡು ಗ್ಲಾಸಿಂದ ಮೂರು ಗ್ಲಾಸ್ ಹಾಕಿದ್ರೂ ಸಾಕಾಗುತ್ತೆ. ಸೊ ಇದು ನಮಗೊಂದು ಇಪ್ಪತ್ತು ನಿಮಿಷ ಕಡುಬು ಇದು ಬೇಯಬೇಕಾಗತ್ತೆ. ಸೊ ಅದಕ್ಕೆ ನಾನಿಲ್ಲಿ ಎರಡು ದೊಡ್ಡ ಗ್ಲಾಸಲ್ಲಿ ನೀರನ್ನು ಹಾಕ್ಕೊಂಡಿದ್ದೇನೆ. ಸೊ ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಸೊ ಇಷ್ಟು ನೀರು ಹಾಕಿದ್ರೆ ಸಾಕಾಗತ್ತೆ. ಸೊ ಇವಾಗ ನಾನಿದನ್ನು ಮುಚ್ಚಿಬಿಟ್ಟು ಸೊ ಆಲ್ರೆಡಿ ಸ್ಟವನ್ನು ಹಚ್ಚಿಬಿಟ್ಟು ಇಡ್ತೀನಿ. ಇದು ನಾನು ಕಡುಬರಿಗೆ ರೆಡಿ ಮಾಡುವುದ್ರೊಳಗೆ ಇದು ನೀರು ಕುದಿ ಬಂದಿರುತ್ತೆ. ಸೊ ಕಡುಬು ಫಾಸ್ಟಾಗಿ ಬೇಯಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಇವಾಗ ನಾನು ನಾನು ಸ್ವಲ್ಪ ನೀರನ್ನು ತಗೋಬೇಕು ಒಂದು ಬೌಲಲ್ಲಿ, ಯಾಕೆಂದರೆ ನೀವು ಸೆಂಟ್ರಲ್ಲಿ ಅದನ್ನು ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೊಂಡು ನೀವು ಉಂಡೆ ಕಟ್ಟಿ ಇಡಬೇಕಾಗತ್ತೆ ಕಡುಬಿಗೆ. ಸೊ ಇವಾಗ ನಾನು ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಹೇಗೆ ಮಾಡಬೇಕು ಅನ್ನೋದು ಕೂಡ ನಾನು ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ಥರ ನೀವು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ, ಸೊ ನಿಮಗೆ ಕೈಗೆ ಅಂಟದಿರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು. ಸೊ ಇದು ಚೆಂದ ಹದಕ್ಕೆ ಬಂದಿದೆ ಕಡುಬು, ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಚೆನ್ನಾಗಿ ನಾವು ಕಲಸಿಬಿಟ್ಟು ಎಲ್ಲೂ ಕೂಡ ಗಂಟು ಇಲ್ಲದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಉಂಡೆಯನ್ನು ಕಟ್ಟಿಬಿಟ್ಟು ಇಡಬೇಕಾಗತ್ತೆ. ಸೊ ಇವಾಗ ನೋಡಿ, ಹೀಗೆ ತೊಗೊಳ್ತೀನಿ, ಎಲ್ಲ ಮಿಕ್ಸ್ ಆಗಿದೆ. ಹೀಗೆ ತೊಗೊಂಡು ನೀವು ಚೆನ್ನಾಗಿ ಪ್ರೆಸ್ ಮಾಡಬೇಕಾಗತ್ತೆ. ಪ್ರೆಸ್ ಮಾಡಿಬಿಟ್ಟು ನೀವು ರೌಂಡ್ ಶೇಪಿನಲ್ಲಿ ಉಂಡೆಗಳನ್ನು ಕಟ್ಕೋಬೇಕಾಗತ್ತೆ. ತೋರಿಸ್ತೀನಿ ನಾನು ಎಷ್ಟು ದೊಡ್ಡದಾಗಿ ಕಟ್ಟಿದ್ದೀನಿ ಅಂತ. ಸೊ ಒಂದು ಮೀಡಿಯಮ್ ಅಷ್ಟು ದೊಡ್ಡದಲ್ಲಿ ಇದ್ದರೆ ಸಾಕಾಗತ್ತೆ, ಎಷ್ಟು ದೊಡ್ಡ ಸಾಕಾಗತ್ತೆ. ಸೊ ಈಗ ನಾನು ಹೀಗೆ ಇದನ್ನು ಈ ಥರದಲ್ಲಿ ಕಡುಬಿನ ಉಂಡೆಗಳನ್ನಾಗಿ ಮಾಡ್ಕೊಳ್ತೀನಿ. ಅದನ್ನಾದಮೇಲೆ ನಾನಿವತ್ತು ಕಡುಬಿನ ಪಾತ್ರೆಯಲ್ಲಿ ನೀರೆಲ್ಲ ಹಾಕಿ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಲ್ಲ, ಅದಕ್ಕೆ ಈ ಕಡುಬುಗಳನ್ನೆಲ್ಲ ಮಾಡಿ ಹಾಕ್ಕೊಳ್ತೀನಿ. ಸೊ ಇದು ಮಲೆನಾಡವರಿಗೆ ಎಲ್ರಿಗೂ ಗೊತ್ತಿರುತ್ತೆ, ತುಂಬಾ ಫೇಮಸ್ಸು, ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟಾಗಿರುತ್ತೆ. ಮಲೆನಾಡಿನಲ್ಲಿ ಮೋಸ್ಟ್ ಆಫ್ the time ಇದು ಮಾಡೇ ಮಾಡ್ತಾರೆ. ಒಂದು ಏಳು ದಿನದಲ್ಲಿ ಒಂದು ನಾಲ್ಕರಿಂದ ಐದು ದಿನ ಇದೇ ತಿಂಡಿ ಬೆಳಗ್ಗೆ ನಮಗೆ. ಸೊ ನಮಗೂ ಕೂಡ ಇಷ್ಟ, ಅದಕ್ಕೆ ಮಾಡ್ತಾಯಿದ್ದೀನಿ ನಾನು. ಸೊ ಈ ಥರ ಆಗಿದೆ ನೋಡಿ. ಇದು ಕಡುಬಿನ ಪಾತ್ರೆಯಲ್ಲಿ ನಾನಿವಾಗ ಹಾಕ್ಕೊಳ್ತೀನಿ. ಸೊ ಹೀಗೆ ಮಾಡಿ ಎಲ್ಲದನ್ನು ಕೂಡ ನಾನು ಮಾಡಿಬಿಟ್ಟು ಹಾಕ್ಕೊಂಡು ಇದನ್ನು ಕ್ಲೋಸ್ ಮಾಡಿ ನಾವು ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಸೊ ಇಪ್ಪತ್ತು ನಿಮಿಷ ಬೆಂದಾದಮೇಲೆ ಕಡುಬು ತಿನ್ನಲಿಕ್ಕೆ ರೆಡಿ ಇರುತ್ತೆ. ಸೊ ಇದು ನಾನು ಬಂಗಡೆ ಮೀನಿನ ಸಾಂಬಾರಿತ್ತು, ಸೊ ಅದಕ್ಕೋಸ್ಕರ ಇವತ್ತು ಕಡುಬು ಮಾಡಿದ್ದೆ. ಸೊ ನಿಮಗೂ ತೋರಿಸೋಣ ಅಂಥೇಳಿ ಇದನ್ನು ವೀಡಿಯೋವನ್ನು ಮಾಡಿದ್ದೀನಿ. ಸೊ ಇದನ್ನು ಕೂಡ ಹಾಗೆಯೇ ನಾನು ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ಸೊ ಹಾಕಿದ್ದೆ, ಇವಾಗ ಮುಚ್ಚಿಬಿಟ್ಟು ಇಟ್ಟಿದ್ದೆ. ಇವಾಗ ಇದು ಕೂಡ ಬೆಂದಿದೆ ನೋಡಿ. ಇಪ್ಪತ್ತು ನಿಮಿಷ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ತಿನ್ನಲಿಕ್ಕೆ ತುಂಬಾ ಸೂಪರಾಗಿರುತ್ತೆ. ಸೊ ಎಲ್ಲ ಕಡುಬುಗಳು ಕೂಡ ಬೆಂದಿರ್ತವೆ. ಸೊ ಇದನ್ನು ಇಪ್ಪತ್ತು ನಿಮಿಷ ಆದರೂ ನೀವು ಬೇಯಿಸಲಿಕ್ಕೆ ಬಿಡಬೇಕು. ಬಿಟ್ಟಾಗ ಅದು ಆಮೇಲೆ ಒಂದು ಗ್ಯಾಸ್ ಆಫ್ ಮಾಡಿ ಒಂದು ಎರಡು ಮೂರು ನಿಮಿಷ ನೀವು ಹಾಗೆ ಬಾಯಿ ತೆಗೆದೆ ಹಾಗೆಯೇ ಮುಚ್ಚಿಡಬೇಕು. ಸೊ ಅದು ಸೂಪರಾಗಿ ಅವಾಗ ಬೆಂದಿರುತ್ತೆ. ಸೊ ಇವಾಗ ನೋಡಿ, ನಿಮಗೂ ಬೇಕು ತೋರಿಸ್ತೇನೆ. ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲೂ ಕೂಡ ಅಂಟೋದಿಲ್ಲ, ಬಿಡಿ ಬಿಡಿ ಆಗಿರುತ್ತೆ, ತಿನ್ನಲಿಕ್ಕೂ ಕೂಡ ಸೂಪರಾಗಿರುತ್ತೆ. ಸೊ ಇದಕ್ಕೆ ನಾನು ಬಂಗಡೆ ಮೀನು ಗಟ್ಟಿಯಾಗಿ ಪಲ್ಯವನ್ನು ಮಾಡಿದ್ದೀನಿ. ಇದು ತುಂಬಾ ಟೇಸ್ಟಾಗಿರುತ್ತೆ. ಇದನ್ನು ಗಡಿಗೆಯಲ್ಲೇ ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದು ನಮ್ಗೆ ಸಾಂಬಾರೇ ಬೇಕು ಅಂತೇನಿಲ್ಲ, ಈ ಥರ ಗಟ್ಟಿ ಚಿಕನ್ ಫ್ರೈ ಅಥವಾ ಮೀನಿನ ಸಾಂಬಾರಿದ್ದರೂ ಕೂಡ ಇದು ತಿನ್ನಲಿಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ಇದು ಯಾರು ತಿಂದಿರ್ತಾರೋ ಅವರಿಗೆ ತುಂಬಾ ಟೇಸ್ಟ್ ಇದ್ರ ಬಗ್ಗೆ ಗೊತ್ತಿರುತ್ತೆ. ಸೊ ನನಗೂ ಕೂಡ ತುಂಬಾ ಇಷ್ಟ. ಇಷ್ಟೇ ಸಿಂಪಲ್ಲಾಗಿರುವಂತಹ ಕಡುಬು ಇದು. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.